A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇತ್ತೀಚಿನ ದಿನಗಳಲ್ಲಿ ನಡೆದ ಮನಗೂಳಿ ಕೆನರಾ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರ ನೇತೃತ್ವದಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸಿರುತ್ತಾರೆ. ಈ ಒಂದು ಮಿಂಚಿನ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಟ್ಟಿ ಸಾಹೇಬರು, ಶಂಕರ್ ಮಾರಿಹಾಳ್ ಸಾಹೇಬರು ಮತ್ತು ಬಾಗೇವಾಡಿ ನಂದಗಾವಿ ಡಿಎಸ್ಪಿ ಸಾಹೇಬರು, ವಿಜಯಪುರ್ ಎಲ್ಗಾರ್ ಡಿಎಸ್ಪಿ ಸಾಹೇಬರು, ಸುನೀಲ್ ಕಾಂಬ್ಳೆ ಸೈಬರ್ ಕ್ರೈಂ ಡಿಎಸ್ಪಿ ಸಾಹೇಬರು, ರಮೇಶ್ ಅವಜಿ ಸಿಪಿಐ ಸಾಹೇಬರು ಹಾಗೂ ಸಿಬ್ಬಂದಿ ವರ್ಗದವರು ಹಗಲಿರುಳು ಎನ್ನದೇ ಊಟ ನಿದ್ದೆಯನ್ನ ಬಿಟ್ಟು ಬಹಳ ಅತ್ಯದ್ಭುತವಾದ ಕಾರ್ಯಾಚರಣೆಯನ್ನ ನಡೆಸಿ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಎಲ್ಲ ಸಿಬ್ಬಂದಿ ವರ್ಗ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಹಿಡ್ಕೊಂಡು SP ವರ್ಗೂ ಕೂಡ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಪ್ರತಿಯೊಂದು ಎಫರ್ಟ್ ಅನ್ನ ಪೊಲೀಸ್ ಇಲಾಖೆ ಅಪ್ರಿಶಿಯೇಟ್ ಮಾಡುತ್ತೆ, ಐಡೆಂಟಿಫೈ ಮಾಡುತ್ತೆ, ಅವರ ಕಾರ್ಯವನ್ನ ಶ್ಲಾಘಿಸುತ್ತೆ. ಸೊ ಫಾರ್ ನೀವು ಕೇಳಿರೋದು ಇದು part 1, part 2 is still awaited. Thank you. Part 2, wait for part 2.
ಬ್ಯಾಂಕಿನ ವೈಫಲ್ಯ
One by one, one by one.
Gold ಅನ್ನ ಕರಗಿಸಿದ ಮೇಲೆ ಈಗ ಯಾರು ಅದರ ಆಕ್ಚುಲಿ ಓನರ್ ಇದ್ದಾರೆ, ಅವ್ರಿಗೆ ಆಬ್ಜೆಕ್ಟ್ ಬಹಳ ಕಷ್ಟ ಆಗ್ತದೆ. How is very difficult for them to get the loan.
Will answer you later regarding this.
Sir, ಇಷ್ಟೆಲ್ಲ ಮಾಸ್ಟರ್ ಮೈಂಡ್ ಮಾಡಿದ್ರು ಸಿಕ್ಕಾಕೊಂಡ್ರೆ ಹೆಂಗೆ sir?
That is policing.
ಅಲ್ಲ ಸರ್, ಎಲ್ಲಿ ತಪ್ಪು
ತಪ್ಪು ಎಲ್ಲಿ ಮಾಡಿದ್ರು ಅಂತನೂ ಹೇಳಲ್ಲ ನಾವು. ಪೊಲೀಸರು ತಮ್ಮ ಕೌಶಲ್ಯವನ್ನ ಇಲ್ಲಿ ಮರೆದಿದ್ದಾರೆ.
ಸರ್, ಇಷ್ಟೆಲ್ಲ ಕಾರ್ಯಾಚರಣೆ ಡೀಟೇಲ್ಸ್ ಅಂದ್ರೆ ಹೆಂಗಿತ್ತು ಈಗ? ಯಾಕಂದ್ರೆ ಅವ್ರು ಎಲ್ಲಿದ್ರು, ಹೆಂಗೆ ಅದನ್ನ?
ಇನ್ನು ಹೇಳಿದಿನಲ್ಲ, so part 2.
ಎಷ್ಟು ಜನ ಇರ್ಬೋದು ಅಂದಾಜು?
We have the number, but in the interest of the case we are not going to tell.
ಬ್ಯಾಂಕಿನ ವೈಫಲ್ಯಗಳು ಗೊತ್ತಾಗಿರ್ಲಿಲ್ಲ ಸರ್ ಅಲ್ಲಿ ಸುತ್ತಮುತ್ತ ಇದ್ದವ್ರಿಗೆ?
Thank you very much.
Pre plan ಬಗ್ಗೆ ಏನು ಗೊತ್ತಾಗಿಲ್ಲ ಸರ್ ಅಲ್ಲಿ ಲೋಕಲ್ ಅಥವಾ ಬ್ಯಾಂಕ್ ಅವರಿಗೆ ಆಯ್ತು, ಜನರಿಗೆ ಆಯ್ತು, ಅನುಮಾನ ಅಂತ ಬರ್ಬೇಕಲ್ಲ ಇಷ್ಟೆಲ್ಲ.
ಸಿ, ನೀವು ಹೇಳೋ ಎಲ್ಲಾ ಪ್ರಶ್ನೆಗಳಿಗೆ ಮುಂಜಾಗೃತವಾಗಿ ಏನೇ ಬಂದಿದ್ರು ಇದು ನಡೀತಿರ್ಲಿಲ್ಲ. But yes, incident has happened and we have done it.
Sir, ಈಗ ಮನಗೂಳಿ ಅಂತ ಒಂದು ಸಣ್ಣ ಬ್ಯಾಂಕ್ನೊಳಗೆ ಇಷ್ಟು ಚಿನ್ನಾಭರಣ ಇಟ್ಟಿರೋದ್ರ ಬಗ್ಗೆ ಒಂದು ಸ್ವಲ್ಪ ದೊಡ್ಡ ಮೊತ್ತದ್ದು, ಯಾಕಂದ್ರೆ ನಗರ ಪ್ರದೇಶದಲ್ಲಿ ಇಡೋದೇ ಕಡಿಮೆ ಇಷ್ಟು.
ಅದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕಿನವರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ.
ಅದ್ರ ಬಗ್ಗೆ ಏನಾದ್ರೂ ಸಿಗ್ತಾ? ಯಾಕಂದ್ರೆ ಅದು ಅದು ಕೂಡ ಅನಧಿಕೃತ ಆಗಿರೋ ಸಾಧ್ಯತೆಗಳು ಇರ್ತವೆ.
ಇಲ್ಲ ಇಲ್ಲ, ಅನಧಿಕೃತ ಯಾವುದೂ ಇಲ್ಲ, ಪ್ರತಿಯೊಂದನ್ನು ಕೂಡ ಅಧಿಕೃತವಾಗಿಯೇ ಇದೆ.
ಸರ್, ಎಷ್ಟು ಜನದ್ದು ಗ್ರಾಹಕರದ್ದು ಚಿನ್ನಾಭರಣ?
Still it is matter of investigation. So bank is having the records of it. So ಜನರು, ಇನ್ನೊಂದು ಹೇಳ್ತೀನಿ, ಜನರು ಯಾವುದೇ ರೀತಿಯಾದಂತಹ ಏನು ಗಾಬರಿ ಆಗಿರ್ಬೋದು ಅಥವಾ ಸಂಶಯ ಆಗಿರ್ಬೋದು ಒಳಗಾಗುವಂತ ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆ ಅವ್ರ ಜೊತೆಗಿದೆ, ಬ್ಯಾಂಕು ಕೂಡ ಅವರ ಜೊತೆಗಿದೆ. ಸೊ ನಾವು ಅವ್ರಿಗೆ ಪ್ರಾಮಿಸ್ ಮಾಡಿದ್ವಿ, will work on it ಅಂತಂತೇಳಿ. ಗ್ರಾಹಕರು ಕೂಡ ಪೊಲೀಸ್ ಇಲಾಖೆ ಮೇಲೆ ಏನು ನಂಬಿಕೆಯನ್ನ ಇಟ್ಟು ನಮ್ಮ ಜೊತೆಗೆ ಸಹಕರಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು. Work is half done, still half work is pending and will do it. Thank you.
Sir, ಈಗ ಕರಗಿಸಿದ ಬಂಗಾರ ಹೆಂಗ್ ಕೊಡ್ತೀರಿ?
Thank you.